Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು, ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅದಕ್ಕೆ ಅದರಂತೆ ನಡೆದು ನಿಮ್ಮ ಆಶೀರ್ವಾದವನ್ನು ಪಡೆದು ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದುವಂತಾಗಲಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲೂ ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನಮಸ್ಕಾರಗಳು. ಇವತ್ತಿನ ಸಂದೇಶ ಭಾಗವು ಕೂಡ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಕುರಿತು ಭಿನ್ನ ಭೇದದ ಬಗ್ಗೆ ಭಾಗ 2. ಅದಾದ ಮೇಲೆ ಎರಡನೇ ವಿಷಯ ಏನಪ್ಪ ಅಂದರೆ 10 ಆಜ್ಞೆಗಳ ಮುಖ್ಯಾಂಶಗಳು. ಅದರಲ್ಲಿ ಮೊದಲನೇದಾಗಿ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಕುರಿತು ಭಿನ್ನ ಭೇದದ ಬಗ್ಗೆ ಭಾಗ 2. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಲೂಕ 16ನೇ ಅಧ್ಯಾಯ 31ನೇ ವಚನ. ಅಬ್ರಹಾಮನವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದವನೊಬ್ಬನು ಜೀವಿತನಾಗಿ ಎದ್ದರೂ ಅವರು ಒಪ್ಪುವುದಿಲ್ಲ ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಿಂದೆ ನಾವು ನಿನ್ನೆ ಸಂದೇಶದಲ್ಲಿ ತಿಳ್ಕೊಂಡಿದ್ದೇವೆ, ಮತ್ತಾಯ 5:17-20 ಮೋಶೆ ಮುಖಾಂತರ ಮತ್ತು ಪ್ರವಾದಿಗಳ ಮುಖಾಂತರ ಹೇಳಿದ ಮಾತು ನಾನು ತೆಗೆದುಹಾಕಲಿಕ್ಕೆ ಬಂದಿಲ್ಲ, ನೆರವೇರಿಸೋದಕ್ಕೆ ಬಂದಿದ್ದೇನೆ. ಅದರಲ್ಲಿ ತಪ್ಪು ತಪ್ಪಾಗಿ ಬೋಧನೆ ಮಾಡೋರು ಪರಲೋಕ ಸೇರುವುದಿಲ್ಲ. ಅದರಂತೆ ನಡೆದು ಇತರರಿಗೂ ಬೋಧನೆ ಮಾಡೋನು ಪರಲೋಕಕ್ಕೆ ಹತ್ತಿರವಾಗಿರುತ್ತಾನೆ. ಒಂದು ಚಿಕ್ಕ ಚುಕ್ಕೆ ಗಡುಸಾದರೂ ಅಳಿದು ಹೋಗುವುದಿಲ್ಲ. ಎರಡೂ ಮುಖ್ಯವೇ, ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎಂಬುದಾಗಿ. ಆದರೆ ಇವತ್ತಿನ ಈ ವಚನದಲ್ಲಿ ಕೂಡ ದೇವರು ಲೂಕನ ಮುಖಾಂತರ ಹೇಳಿದ್ದಾನೆ, ಅಬ್ರಹಾಮನು ಅವನಿಗೆ, ಅವರು ಮೋಶೆಯ ಮಾತನ್ನು ಪ್ರವಾದಿಗಳ ಮಾತನ್ನು ಕೇಳದಿದ್ದರೆ ಸತ್ತು ಹೋಗಿದ್ದವನೊಬ್ಬನು ಜೀವಿತನಾಗಿ ಎದ್ದು ಬರುವವರು ಒಪ್ಪುವುದಿಲ್ಲ ಎಂಬುದಾಗಿ. ಹಾಗಾದರೆ ಈ ವಚನದ ಪ್ರಕಾರ ನಮಗೆ ಹಳೆ ಒಡಂಬಡಿಕೆ ಬೇಕಾ ಬೇಡುವ? ಹೊಸ ಒಡಂಬಡಿಕೆಯಲ್ಲಿ ಲೂಕನ ಮೂಲಕವೂ ಕೂಡ ಲೂಕನು ಕೂಡ ಏನು ಬರೆದಿದ್ದಾನೆ, ಮೋಶೆಯ ಮಾತನ್ನು ಕೇಳದ ಹೋದರೆ ಅವನು ಸತ್ತು ಬಂದರೂ ಒಪ್ಪುವುದೇ ಇಲ್ಲ ಎಂಬುದಾಗಿ. ಹಾಗೆ ಮೋಶೆಯ ಮಾತಂದರೆ ನಿನ್ನೆ ನಾವು ತಿಳ್ಕೊಂಡಿದ್ದೇವೆ, ಆದಿಕಾಂಡದ ಧರ್ಮೋಪದೇಶ ಕಾಂಡದವರೆಗೆ ಧರ್ಮಶಾಸ್ತ್ರಗಳು ಎಂಬುದಾಗಿ. ಹಾಗೆ ಇವತ್ತು ಇದೇ ವಚನದ ಪ್ರಕಾರ ಕೂಡ ನಮಗೆ ಹಳೆ ಒಡಂಬಡಿಕೆ ಕೂಡ ಬಹಳ ಮುಖ್ಯವಾದದ್ದು ಮೋಶೆಯ ಮಾತು. ಆದರೆ ಅನೇಕರು ಇವತ್ತು ಹಳೆ ಒಡಂಬಡಿಕೆ ಸತ್ತು ಹೋಗಿದೆ, ಅದು ನಮಗೆ ಬೇಡ, ಯೇಸು ಸ್ವಾಮಿ ಬಂದ ಮೇಲೆ ಬೇಡವೇ ಬೇಡ ಎಂಬುದಾಗಿ ಬಹಳ ಜನಗಳನ್ನು ವಂಚನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಂಥ ಸುಳ್ಳು ಸುಳ್ಳು ಹೇಳೋರನ್ನು, ಏನು ತಿಳಿಯದೆ ಮಾತಾಡೋರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯೋಹಾನ 5ನೇ ಅಧ್ಯಾಯ 45ರಿಂದ 47. ನಾನು ತಂದೆಯ ಮುಂದೆ ನಿಮ್ಮ ಮೇಲೆ ತಪ್ಪು ಹೊರಿಸುವನೆಂದು ನೆನೆಸಬೇಡಿರಿ. ನೀವು ಆಶ್ರಯಿಸಿಕೊಂಡಿರುವ ಮೋಶೆ ನಿಮ್ಮ ಮೇಲೆ ತಪ್ಪು ಹೊರಿಸುವನು. ಅವನು ನನ್ನ ವಿಷಯವಾಗಿ ಬರೆದನು. ಆದುದರಿಂದ ನೀವು ಮೋಶೆಯ ಮಾತನ್ನು ನಂಬುವರಾಗಿದ್ದರೆ ನನ್ನ ಮಾತನ್ನು ನಂಬುತ್ತಿದ್ದೀರಿ. ಅವನು ಬರೆದ ಮಾತುಗಳನ್ನು ನೀವು ನಂಬದಿದ್ದರೆ ನಾನು ಹೇಳುವ ಮಾತುಗಳನ್ನು ಹೇಗೆ ನಂಬಿರಿ ಎಂಬುದಾಗಿ ಸ್ವಾಮಿ ಯೋಹಾನನ ಮುಖಾಂತರ ತಿಳಿಸ್ತಾರೆ. ಮೋಶೆ ಮಾತನ್ನು ನಂಬದೆ ಹೋದರೆ ನನ್ನನ್ನು ನಂಬುವುದಿಲ್ಲ, ನನ್ನ ಮಾತನ್ನು ಕೂಡ ನೀವು ನಂಬುವುದಿಲ್ಲ. ಆಗ ಇವತ್ತು ಖಂಡಿತವಾಗಿ ಇವತ್ತು ಹಳೆ ಒಡಂಬಡಿಕೆ ಸತ್ತು ಹೋಗಿದೆ, ಮುದಿಹಾಗಿದೆ, ಯೇಸು ಸ್ವಾಮಿ ಬಂದ ಮೇಲೆ ಅದು ಬೇಡವೇ ಬೇಡ, ಅದನ್ನು ತಳ್ಳಿಬಿಟ್ಟಿದ್ದಾರೆ ಅಂತ ಹೇಳೋರು ಖಂಡಿತವಾಗಿ ಇವರು ದೇವರನ್ನು ನಂಬುವರಲ್ಲ, ದೇವರ ವಾಕ್ಯವನ್ನು ನಂಬುವರಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ನಾವು ಪಾಸ್ಟರ್ಗಳು, ಸೇವಕರುಗಳು, ರೆವರೆಂಡ್ಗಳು, ಬಿಷಪ್ಗಳು ಅಂತ ಹೇಳಿಕೊಂಡು ನಾನಾ ಥರದ ಅಲಂಕಾರ ಮಾಡಿಕೊಂಡು ಜನಗಳನ್ನು ಮೋಸ ಮಾಡಿ ಹೊಟ್ಟೆ ತುಂಬಿಸುವ ಕೆಲಸವನ್ನು ಇವರು ನೋಡ್ತಾ ಇದ್ದಾರೆ. ಯೆರೆಮೀಯ 23ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಬರೆದ ಹಾಗೆ. ಆದ್ದರಿಂದ ನನ್ನ ಸಹೋದರ ಸಹೋದರಿ, ಮೋಶೆ ಮಾತು, ಪ್ರವಾದಿಗಳ ಮಾತು, ಹೊಸ ಒಡಂಬಡಿಕೆ ಎಲ್ಲವನ್ನು ನಾವು ಬಳಸಿ ಬರಬೇಕಾಗಿದೆ. ಹಾಗೆ ನ್ಯಾಯ ತೀರ್ಪಿನ ದಿವಸವೂ ಕೂಡ ನಮ್ಮ ಇಸ್ರಾಯೇಲರ ಬಗ್ಗೆ ಅವರು ಮಾತನ್ನು ಕೇಳದಿದ್ದಾಗ ಮೋಶೆ ತಂದೆಯಾದ ದೇವರಿಗೆ ಸಾಕ್ಷಿ ಹೇಳುತ್ತಾನೆ. ಹಾಗೆ ನಮ್ಮ ಮೂಲಕ ನಾವು ಕೂಡ ಇವತ್ತು ದೇವರ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಎಂಬುದಾಗಿ ಭಿನ್ನಭೇದ ತಂದು ಅದನ್ನು ತಪ್ಪು ತಪ್ಪಾಗಿ ತಿಳ್ಕೊಂಡು ಬೋಧಿಸಿದರೆ ಅಥವಾ ತಿಳ್ಕೊಂಡ್ರೆ ಖಂಡಿತವಾಗಿ ನಮ್ಮ ಪರವಾಗಿ ನ್ಯಾಯ ತೀರ್ಪಿನ ದಿವಸ ತಂದೆಯಾದ ದೇವರಲ್ಲಿ ಯೇಸು ಸ್ವಾಮಿ ಕೂಡ ನಮ್ಮ ಬಗ್ಗೆ ಸಾಕ್ಷಿ ಹೇಳೋರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರ ಬೇಕು. ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯನ್ನು ಎರಡನ್ನು ಒಟ್ಟಾಗಿ ತಗೊಂಡು ಹೋಗಿ ಅರ್ಥ ಮಾಡಿಕೊಂಡು ನಾವು ತಿಳಿಯದ ಹೋದರೆ ಖಂಡಿತವಾಗಿ ನಾವು ದೇವರನ್ನು ನಂಬುವರೇ ಅಲ್ಲ. ಯೇಸು ಸ್ವಾಮಿಯನ್ನು ಕೂಡ ಎಷ್ಟೇ ಹೇಳಿದರೂ ನಂಬುವರಲ್ಲ. ನಾವು ನಂಬೋದಿಲ್ಲ, ದೇವರ ಮೇಲೆ ಭರವಸೆ ಇಲ್ಲ. ದೇವರ ಬಗ್ಗೆ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ, ಯೆಹೋವ ಯೇಸು ಎಂಬುದಾಗಿ ಭಿನ್ನ ಭೇದ ತರುವರಾಗಿದ್ದಾರೆ. ಹಾಗಾದರೆ ಇವತ್ತು ಹಳೆ ಒಡಂಬಡಿಕೆ ಬೇಡ ಅಂತ ಹೇಳೋರು ಬಹಳ ಒಂದೊಂದು ಟೈಮಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಹಳೆ ಒಡಂಬಡಿಕೆಯಲ್ಲಿ ಪಸ್ಕ ಹಬ್ಬದ ದಿವಸ ಜೆರುಸಲೇಮಿನಲ್ಲಿ ಯೇಸು ಸ್ವಾಮಿ ಹಳೆ ಒಡಂಬಡಿಕೆ ಯೆಶಾಯನ ಗ್ರಂಥವನ್ನೇ ಕುರಿತು ಜೆರುಸಲೇಮಿನಲ್ಲಿ ಬೋಧನೆ ಮಾಡಿದರು. ಇನ್ನು ಅನೇಕ ಕಡೆ ಹಳೆ ಒಡಂಬಡಿಕೆಯ ವಾಕ್ಯಗಳನ್ನು ತೆಗೆದುಕೊಂಡು ಮಾತಾಡಿದ್ದಾರೆ. ಅದೇ ಪೌಲ, ಯಾಕೋಬ, ಯೋಹಾನ, ಪೇತ್ರ ಇವರೆಲ್ಲರೂ, ಮತ್ತಾಯ, ಮಾರ್ಕ, ಲೂಕ ಇವರೆಲ್ಲರೂ ಕೂಡ ಏನು ಮಾಡಿದ್ದಾರೆ? ಹಳೆ ಒಡಂಬಡಿಕೆಯ ಆಧಾರವನ್ನೇ ತೆಗೆದುಕೊಂಡು ಇವರು ಮಾತನಾಡಿದ್ದಾರೆ. ಆಗ ಹಳೆ ಒಡಂಬಡಿಕೆ ಬೇಕೆಂದು ಬೇಡ ಎಂಬುದಾಗಿದ್ದರೆ ಯೇಸು ಸ್ವಾಮಿ ಯಾಕೆ ಯೆಶಾಯನ ಗ್ರಂಥನ ತಗೊಂಡು ಬೋಧನೆ ಮಾಡಬೇಕಿತ್ತು? ಇವರೆಲ್ಲ ಹಳೆ ಒಡಂಬಡಿಕೆಯ ವಾಕ್ಯವನ್ನು ಯಾಕೆ ಅಲ್ಲಿಗೆ ತಗೊಳ್ಬೋದಿತ್ತು, ಬೇಡಲ್ವಾ? ಹಾಗಾದರೆ ಮತ್ತೆ ಇನ್ನೊಂದು ಕೆಲಸವನ್ನು ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರಿಗೆ ಮಲಾಕಿ ಗ್ರಂಥದಲ್ಲಿ ಆ ದಶಾಂಶ ಕಾಣಿಕೆಯ ಬಗ್ಗೆ ಮಾತ್ರ ಇವರು ಬಹಳ ಎತ್ತೆತ್ತಿ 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 ಮಾತನಾಡ್ತಾರೆ. ಕೊಡಬೇಕು, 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 ನಿಮಗೆ ಶಾಪ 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 ಶಾಪ, ದಶಾಂಶ ಕೊಡಬೇಕು, ಕಾಣಿಕೆ ಕೊಡಬೇಕು, ನಿಮ್ಮಿಂದಲೇ ಜೀವನ ಆಗಬೇಕು. ಅದಕ್ಕೆ ಮಾತ್ರ ಇವರಿಗೆ ಹಳೆ ಒಡಂಬಡಿಕೆ ಬೇಕಾಗಿದೆ. ಬಾಕಿ ಯಾವುದಕ್ಕೂ ಇವರಿಗೆ ಹಳೆ ಒಡಂಬಡಿಕೆ ಬೇಡ. ಜನಗಳನ್ನು ವಂಚಿಸಲಿಕ್ಕೆ, ದಶಾಂಶ ತರಲಿಕ್ಕೆ, ದುಡ್ಡು ಮಾಡಲಿಕ್ಕೋಸ್ಕರ ಇವರಿಗೆ ಅದಕ್ಕೆ ಮಾತ್ರ ಹಳೆ ಒಡಂಬಡಿಕೆ ಬೇಕು. ಹಾಗೆ ಇವರು ನಿಜವಾದ ಸೇವಕರು ಎಂಬುದನ್ನು ನಾನು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಭಿನ್ನ ಭೇದ ತರುವರ ಬಗ್ಗೆ ಬಹಳ ಎಚ್ಚರ. ಹಾಗೆ ಇವತ್ತು ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಕುರಿತು ಇವತ್ತು ನಿನ್ನೆ ಮತ್ತು ಇವತ್ತಿನ ಇಲ್ಲಿಯವರೆಗಿನ ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಆದ್ದರಿಂದ ಬಹಳ ಎಚ್ಚರವಾಗಿ ನಾವು ಎಲ್ಲವನ್ನ ಸ್ವೀಕರಿಸಿ ನಾವು ಮುಂದೆ ಸಾಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಎರಡನೇ ವಿಷಯಕ್ಕೆ ನಾವು ಹೋಗೋಣ. 10 ಆಜ್ಞೆಗಳ ಕುರಿತು ಮುಖ್ಯಾಂಶಗಳು ಭಾಗ 1. 10 ಆಜ್ಞೆಗಳ ಕುರಿತು ಮುಖ್ಯಾಂಶಗಳು ಭಾಗ 1. ಇದರಲ್ಲಿ ವಿಶೇಷಪ್ಪ ಏನಪ್ಪ ಅಂದರೆ, ಧರ್ಮಶಾಸ್ತ್ರವನ್ನು ಕೈಗೊಳ್ಳದವರು ಪ್ರತಿಯೊಬ್ಬರು ಶಾಪಗ್ರಸ್ತರು ಎಂಬುದಾಗಿ. ಧರ್ಮಶಾಸ್ತ್ರವನ್ನು ಕೈಗೊಳ್ಳದವರು ಶಾಪಗ್ರಸ್ತರು. ಇದನ್ನು ಕೂಡ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಧರ್ಮೋಪದೇಶಕಾಂಡ 27ನೇ ಅಧ್ಯಾಯ 26ನೇ ವಚನ. ಧರ್ಮೋಪದೇಶಕಾಂಡ 27ನೇ ಅಧ್ಯಾಯ 26ನೇ ವಚನ. ಅವರು ಈ ಧರ್ಮಶಾಸ್ತ್ರಗಳಿಗೆ ಒಡಂಪಟ್ಟು ಕೈಗೊಳ್ಳದೆ ಇರುವವನು ಶಾಪಗ್ರಸ್ತ ಎನ್ನಲಾಗಿ ಜನರೆಲ್ಲರೂ ಹೌದು ಅನ್ನಬೇಕೆಂಬುದಾಗಿ ಮೋಶೆ ಇಸ್ರಾಯೇಲರಿಗೆ ಹೇಳಿದ್ದಾನೆ. ಯಾರು ಇಸ್ರಾಯೇಲರಿ ಧರ್ಮಶಾಸ್ತ್ರ ವಾಕ್ಯಗಳಿಗೆ ಕೈಗೊಳ್ಳುವುದಿಲ್ಲ, ಒಡಂಬಟ್ಟುಕೊಳ್ಳುವುದಿಲ್ಲ, ಅವರೆಲ್ಲರೂ ಶಾಪಗ್ರಸ್ತರು ಎಂಬುದಾಗಿ. ಹಾಗೆ ಇವತ್ತಿನ ನಿನ್ನೆ ಮತ್ತು ಇವತ್ತಿನ ಸಂದೇಶದಲ್ಲಿ ಕೂಡ ನಾವು ಹಿಂದೆ ತಿಳ್ಕೊಂಡಿದ್ದೇವೆ, ಯಾರು ಮೋಶೆಯ ಮಾತನ್ನು, ಪ್ರವಾದಿಗಳ ಮಾತನ್ನು ಕೇಳುವುದಿಲ್ಲವೋ, ಯೇಸುವಿನ ಮಾತು ಕೇಳುವುದಿಲ್ಲ, ಇವರೇನಾಗಿದ್ದಾರೆ? ಶಾಪಗ್ರಸ್ತರಾಗಿದ್ದಾರೆ. ಸುಳ್ಳು ಸುಳ್ಳು ಬೋಧನೆ ಮಾಡಿ ಜನಗಳನ್ನ ಹಾಳು ಮಾಡೋರು ಕೂಡ ಯಾರಾಗಿದ್ದಾರೆ? ಶಾಪಗ್ರಸ್ತರಾಗಿದ್ದಾರೆ. ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಭಿನ್ನ ಭೇದ ಕುರಿತು ಮಾತಾಡೋರು ಯಾರಾಗಿದ್ದಾರೆ? ಶಾಪಗ್ರಸ್ತರಾಗಿದ್ದಾರೆ. ಜನರನ್ನು ಹಾದಿ ತಪ್ಪಿಸೋರು ಯಾರಾಗಿದ್ದಾರೆ? ಶಾಪಗ್ರಸ್ತರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ನಾವು ಹೋಗೋಣ. ಯೆರೆಮೀಯ 11ನೇ ಅಧ್ಯಾಯ 1ರಿಂದ 3-5. ಯೆರೆಮೀಯ 11:3-5. ಕಬ್ಬಿಣ ಕರಗಿಸುವ ಕುಲುಮೆಯೋಪಾದಿಯಲ್ಲಿದ್ದ ಐಗುಪ್ತ ದೇಶದಿಂದ ನಿಮ್ಮ ಪಿತೃಗಳನ್ನು ಬರಮಾಡಿದಾಗ ನೀವು ನನ್ನ ಮಾತನ್ನು ಕೇಳಿ ನಾನು ನಿಮಗೆ ಆಜ್ಞಾಪಿಸಿರುವ ಈ ವಿಧಿಗಳನ್ನೆಲ್ಲ ಕೈಗೊಂಡರೆ ನೀವು ನನ್ನ ಪ್ರಜೆಯಾಗಿರುವಿರಿ. ನಾನು ನಿಮ್ಮ ದೇವರಾಗಿದ್ದು ಹಾಲು ಜೇನು ಹರಿಯುವ ದೇಶವನ್ನು ಕೊಡುವುದಾಗಿ ನಿಮ್ಮ ಮೂಲ ಪಿತೃಗಳಿಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನು ಎಂದು ಹೇಳಿದನಷ್ಟೇ. ಆ ನನ್ನ ಮಾತು ಈಗ ಕೈಗೂಡಿದೆ. ನಾನು ಅವರಿಗೆ ವಿಧಿಸಿದ ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗಲಿ ಎಂಬುದಾಗಿ ಇಸ್ರಾಯೇಲರ ದೇವರಾದ ಯೆಹೋವನು ನುಡಿಯುತ್ತಾನೆಂದು ಸಾರಬೇಕು. ಆಗ ನಾನು ಅಪ್ಪಣೆಯಾಗಲಿ ಯೆಹೋವನೇ ಎಂದು ಉತ್ತರ ಕೊಟ್ಟೆನು. ಯೆರೆಮೀಯನ ಮುಖಾಂತರ ಕೂಡ ಹೇಳಿದ್ದಾರೆ, ಐಗುಪ್ತ ದೇಶದಿಂದ ನಾನು ಬಿಡುಗಡೆ ಮಾಡಿಕೊಂಡು ನಿಮ್ಮಲ್ಲಿಗೆ ಬಂದೆ. ಆಗ ನಿಮಗೆ ತಿಳಿಸಿದಂಥ 10 ದಶಾಜ್ಞೆಗಳನ್ನು, ದೇವರ ವಾಕ್ಯಗಳನ್ನು ನೀವು ಕೈಗೊಂಡು ನಡೆದರೆ ನನಗೆ ನೀವು ಪ್ರಜೆಯಾಗಿರುವಿರಿ ಎಂಬುದಾಗಿ ಇಸ್ರಾಯೇಲರು ಹೇಳಿದರು. ಹಾಗೆ ಇವತ್ತು ನಮ್ಮನ್ನು ಕೂಡ ಐಗುಪ್ತರನ್ನಂಥ ಒಂದು ದುಷ್ಟ ಅರಸನ ಕೈಯಿಂದ, ದುಷ್ಟ ರಾಷ್ಟ್ರನ ಕೈಯಿಂದ ಬಿಡುಗಡೆ ಮಾಡಿಕೊಂಡು ಬಂದರು. ಹಾಗೆ ನಮ್ಮನ್ನು ಕೂಡ ಇವತ್ತು ದೇವರು ಈ ಲೋಕದ ವಿಷಯದಿಂದ, ಸೈತಾನನ ಕೈಯಿಂದ ಬಿಡುಗಡೆ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಆವಾಗ ನಾವು ಇವತ್ತು ಕೂಡ ದೇವರ ತಿಳಿಸಿದಂಥ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ವಾಕ್ಯಗಳನ್ನು ಕೈಗೊಂಡು ನಡೆದರೆ, ದೇವರ ಮಾತಿಗೆ ವಿಧೇಯರಾದರೆ ಇವತ್ತು ನಾವು ಕೂಡ ದೇವರಿಗೆ ಪ್ರಜೆಯಾಗಿರುತ್ತೇವೆ, ಇಲ್ಲದಿದ್ದರೆ ಸಾಧ್ಯವೇ ಇಲ್ಲ. ಹಾಗೆ ನಾನು ನಿಮ್ಮ ದೇವರಾಗಿದ್ದು ಹಾಲು ಜೇನು ಹರಿಯುವ ದೇಶವನ್ನು ಕೊಡುವುದಾಗಿ ನಿಮ್ಮ ಮೂಲ ಪಿತೃಗಳಿಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನೆಂದು ಹೇಳಿದನಷ್ಟೇ. ಆದರೆ ನಮ್ಮ ಹಿರಿಯರಿಗೂ ಕೂಡ ಹೇಳಿರಬಹುದು, ಹೇಳಿದ್ದಾರೆ. ಇವತ್ತು ನಮಗೆ ಕೂಡ ಹೇಳ್ತಾರೆ, ನನ್ನ ಮಾತನ್ನು ನೀವು ಕೈಗೊಂಡು ನಡೆದರೆ ಅಂದರೆ ಹಾಲು ಜೇನು ಅಂದರೆ ಒಳ್ಳೆಯ ಸ್ಥಳಕ್ಕೆ ನಾನು ನಿಮ್ಮನ್ನು ಸೇರಿಸ್ತೇನೆ ಎಂಬುದಾಗಿ. ನಿಜವಾಗಿ ದೇವರ ಮಾತನ್ನು ಸಂಪೂರ್ಣ ಕೈಗೊಂಡು ನಡೆದವರನ್ನು ಒಳ್ಳೆಯ ಮಾತಿಗೆ, ಒಳ್ಳೆಯ ಜಾಗಕ್ಕೆ ಸೇರಿಸಿದ್ದಾರೆ. ಈ ನನ್ನ ಮಾತು ಕೈಗೂಡಿದೆ, ನನ್ನ ಜೀವಿತದಲ್ಲಿ ಕೂಡ ಕೈಗೂಡಿ ಹೋಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಅವರಿಗೆ ವಿಧಿಸಿದ ನಿಬಂಧನ ವಾಕ್ಯಗಳಿಗೆ ಕಿವಿಗೊಡದವನು ಶಾಪಗ್ರಸ್ತನಾಗಲಿ ಎಂಬುದಾಗಿ ಇಸ್ರಾಯೇಲರ ದೇವರಾದ ಯೆಹೋವನು ನುಡಿಯುತ್ತಾನೆಂದು ಸಾರಬೇಕು. ಒಂದು ವೇಳೆ ಆಗ ಸರಿಯಾಗಿ ನಾವು ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಿಂದ ಭಿನ್ನ ಭೇದ ಕುರಿತು ಮೋಶೆ ಧರ್ಮಶಾಸ್ತ್ರ, ಪ್ರವಾದಿ ಪ್ರವಚನಗಳನ್ನು ಇಲ್ಲ ಕೇಳಬೇಡಿ, ಅದು ಸರಿಯಿಲ್ಲ, ನಮಗೆ ಹಳೆ ಒಡಂಬಡಿಕೆ ಬೇಡ ಅಂತ ಹೇಳೋರಾದರೆ ಅಂಥವರು ಶಾಪಗ್ರಸ್ತರು ಎಂಬುದಾಗಿ ಈ ವಾಕ್ಯದಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ. ಆಗ ನಾನು ಅಪ್ಪಣೆಯಂತಾಗಲಿ ಯೆಹೋವನೆಂದು ಉತ್ತರ ಕೊಟ್ಟಿರಾಗ ಯೆರೆಮೀಯನು ಹೇಳಿದ, ಅಪ್ಪಣೆ ಸ್ವಾಮಿ, ನಾನು ಅವರಿಗೆ ತಿಳಿಸೇ ತಿಳಿಸ್ತೇನೆ ಇದರ ಬಗ್ಗೆ ಎಂಬುದಾಗಿ ಯೆರೆಮೀಯನು ಹೇಳಿದ್ದಾನೆ, ದೇವರಿಗೆ ಮಾತು ಕೊಟ್ಟಿದ್ದಾನೆ. ಹಾಗೆ ಇವತ್ತು ನನ್ನ ಮುಖಾಂತರ ಕೂಡ ದೇವರು ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ ಇದನ್ನು ಅವರಿಗೆ ಸಾರು, ಭಿನ್ನ ಭೇದ ಮಾಡುವುದು ಬೇಡ. ಅದುವೇ ಇವತ್ತು ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸ್ತಾ ಇರೋದು. ಆದ್ದರಿಂದ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ ಎಂಬುದಾಗಿ ಭಿನ್ನ ಭೇದ ತಂದು ಅಲ್ಲಿ ಮಾತನಾಡುವವರು ಇಂಥವರ ಬಗ್ಗೆ ಬಹಳ ಎಚ್ಚರವಾಗಿರಿ. ಅವರಂತೂ ಶಾಪಗ್ರಸ್ತರು, ನಾವು ಕೂಡ ಶಾಪಗ್ರಸ್ತರಾಗಬಾರದು. ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯ. ಹಾಗೆ ಈ ದಶಾಜ್ಞೆಗಳನ್ನು ಏನು ಮಾಡಿದರು? ದೇವರೇ ಕೆತ್ತಿದರು. ಈ 10 ದಶಾಜ್ಞೆಗಳನ್ನು ಸೀನಾಯಿ ಬೆಟ್ಟದಲ್ಲಿ ಮೊದಲನೆಯ ಬಾರಿಗೆ ದೇವರು ಕೆತ್ತಿದರು. ವಿಮೋಚನಕಾಂಡ 31ನೇ ಅಧ್ಯಾಯ 18ನೇ ವಚನ ಮತ್ತು ವಿಮೋಚನಕಾಂಡ 32ನೇ ಅಧ್ಯಾಯ 15ನೇ ವಚನವನ್ನು ನಾವು ಓದುವಾಗ ಮೊದಲ ಬಾರಿಗೆ ದೇವರೇ ದಶಾಜ್ಞೆಗಳನ್ನು ಕಲ್ಲಿನಲ್ಲಿ ಕೆತ್ತಿದರು ಎಂಬುದಾಗಿ ನಾವು ಓದುತ್ತೇವೆ. ಎರಡನೆಯದಾಗಿ ಮೋಶೆ ಮುಖಾಂತರ ಕೂಡ 10 ದಶಾಜ್ಞೆಗಳನ್ನು ಬರೆಯಿಸಿದರು. ವಿಮೋಚನಕಾಂಡ 34ನೇ ಅಧ್ಯಾಯ 28ನೇ ವಚನದಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹೀಗಿರುವಾಗ ದೇವರು ದೇವರ ಆಪ್ತ ಶಿಷ್ಯನಾದ ಮೋಶೆ ಮೂಲಕ ಬರೆದುದು ಸತ್ತು ಹೋಗಿದೆಯೋ, ಅದರಲ್ಲಿ ಭಿನ್ನಭೇದ ಇದೆಯೋ? ಆದರೆ ಇವತ್ತು ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಇವರೆಲ್ಲರೂ ಶಾಪಗ್ರಸ್ತರಾಗಿದ್ದಾರೆ ಎಂಬುದಾಗಿ ಸ್ಪಷ್ಟವಾಗಿ ನಾವು ಇಲ್ಲಿಯವರೆಗೆ ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ರೋಮಪುರದವರಿಗೆ 4ನೇ ಅಧ್ಯಾಯ 15ನೇ ವಚನವನ್ನು ಓದಿಕೊಳ್ಳೋಣ. ಯಾಕೆಂದರೆ ಧರ್ಮಶಾಸ್ತ್ರವು ಜನರನ್ನು ದೇವರ ಕೋಪಕ್ಕೆ ಗುರಿ ಮಾಡುವಂಥದ್ದು. ಧರ್ಮಶಾಸ್ತ್ರವಿಲ್ಲದ ಪಕ್ಷದಲ್ಲಿ ಮೀರೋಣವೆಂಬುದು ಕೂಡ ಇಲ್ಲ. ಧರ್ಮಶಾಸ್ತ್ರ ಯಾಕೆಂದರೆ ನಮ್ಮ ನಮ್ಮ ಪಾಪಗಳನ್ನು ಅದು ತೋರಿಸಿಕೊಡುವಂಥದ್ದು. ನೀವು ಇನ್ನು ಮುಂದೆ ಈ ರೀತಿಯಾಗಿ ಇದಕ್ಕೆ ವಿರುದ್ಧವಾಗಿ ನೀವು ನಡ್ಕೊಂಡ್ರೆ ಖಂಡಿತವಾಗಿಯೂ ನಾವು ನಡ್ಕೊಂಡ್ರೆ ನಮ್ಮ ಮೇಲೆ ದೇವರಿಗೆ ಕೋಪ. ಹಾಗಿರುವಾಗ ಅದು ನಮ್ಮ ಪಾಪಗಳನ್ನು ನಮಗೆ ತಿಳಿಯಪಡಿಸುತ್ತದೆ. ಅದಕ್ಕೋಸ್ಕರ ನಾವು ಧರ್ಮೋಪದೇಶ 10 ದಶಾಜ್ಞೆಗಳನ್ನು, ಹಳೆ ಒಡಂಬಡಿಕೆಯ ವಾಕ್ಯಗಳನ್ನು ಕೂಡ ಯಾವಾಗಲೂ ನಾವು ಮೀರಬಾರದು. ಅದು ನಮ್ಮ ಪಾಪಗಳನ್ನು ತೋರಿಸಿಕೊಡುವಂಥದ್ದು. ಒಂದು ವೇಳೆ ಅದಕ್ಕೆ ನಾವು ಮೀರಿದರೆ ನಮ್ಮ ಮೇಲೆ ದೇವರಿಗೆ ಕೋಪ ಎಂಬುದಾಗಿ ಈ ವಚನದ ಅರ್ಥವು ನಮಗೆ ತಿಳಿಸಲ್ಪಡುತ್ತದೆ. ಮುಂದೆ ರೋಮಪುರದವರಿಗೆ 5ನೇ ಅಧ್ಯಾಯ 13ನೇ ವಚನವನ್ನು ಓದಿಕೊಳ್ಳೋಣ. ಧರ್ಮಶಾಸ್ತ್ರ ಉಂಟಾಗುವುದಕ್ಕೆ ಮುಂಚೆಯೇ ಪಾಪವು ಲೋಕದಲ್ಲಿತ್ತು, ಆದರೆ ಧರ್ಮಶಾಸ್ತ್ರವಿಲ್ಲದಿರುವಾಗ ಪಾಪವು ಲೆಕ್ಕಕ್ಕೆ ಬರುವುದಿಲ್ಲ ಎಂಬುದಾಗಿ. ಧರ್ಮಶಾಸ್ತ್ರವನ್ನು ಕೊಡೋಕ್ಕೆ ಮೊದಲೇ ಆದಾಮ ಹವ್ವಳು ಮಾಡಿದಂಥ ಪಾಪ ಆಗಲೇ ಭೂಲೋಕದಲ್ಲಿ ಪಾಪ ಇತ್ತು, ಆದರೆ ಗೊತ್ತಾಗಿರಲಿಲ್ಲ. ಸೀನಾಯಿ ಬೆಟ್ಟದಲ್ಲಿ ಮೋಶೆ ಮುಖಾಂತರ ಯಾವಾಗ ದೇವರು 10 ದಶಾಜ್ಞೆಗಳನ್ನು ಕೊಟ್ಟರೋ ಆವಾಗ ಇಸ್ರಾಯೇಲರಿಗೆ ಅವರ ಪಾಪಗಳು ಅರಿವಾಯಿತು. ಹಾಗೆ ಇವತ್ತು ಈ 10 ದಶಾಜ್ಞೆಗಳನ್ನು ಬಿಡಿ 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 ಬಿಡಿಯಾಗಿ ತಿಳಿದುಕೊಂಡಾಗ ನಮ್ಮ ಪಾಪಗಳು ಅರಿವಾಗಲಿಕ್ಕೋಸ್ಕರ ನಮಗೆ 10 ದಶಾಜ್ಞೆಗಳು ಮೊದಲು ನನಗೆ ಕೂಡ ಗೊತ್ತಾಗಿರಲಿಲ್ಲ. ಯಾಗ ದೇವರು ನನಗೆ 10 ದಶಾಜ್ಞೆಗಳನ್ನು ಸಂಪೂರ್ಣವಾಗಿ ತಿಳಿಯಬೇಕೆಂಬುದಾಗಿ ಜ್ಞಾನವನ್ನು ಕೊಟ್ಟು ಬಿಡಿ ಬಿಡಿಯಾಗಿ ತಿಳಿದುಕೊಂಡಾಗ ನನ್ನ ಪಾಪಗಳು ಅರ್ಥವಾಯಿತು. ಈಗಲೂ ನನಗೆ ಅರ್ಥವಾಗ್ತಲೇ ಇದೆ.
ಓ, 10 ದಶಾಜ್ಞೆ ಆಜ್ಞೆಯಲ್ಲಿ ಬರೆದಕ್ಕೆ ವಿರುದ್ಧವಾಗಿದೆ ಎಂಬುದಾಗಿ. ಇದು ನಮ್ಮ ಪಾಪಗಳನ್ನು ತೋರಿಸಿಕೊಡುವಂಥದ್ದು. ಅದಿಲ್ಲ ಇದ್ದರೆ ನಮ್ಮ ಪಾಪವು ನಮಗೆ ಅರ್ಥವಾಗುವುದಿಲ್ಲ ನನ್ನ ಸಹೋದರ ಸಹೋದರಿ. ಆದ್ದರಿಂದ ನೋಡಿ, ರೋಮಪುರವರಿಗೆ ಬರೆದ ಪತ್ರ ಹೊಸ ಒಡಂಬಡಿಕೆಯಲ್ಲಿ ಕೂಡ ಪೌಲನು ಕೂಡ ಇದನ್ನೇ ಹೇಳಿದ್ದಾನೆ. ಹೀಗಿರುವಾಗ ನಮಗೆ ಹಳೆ ಒಡಂಬಡಿಕೆ ಬೇಕಾ ಬೇಡವಾ? ಖಂಡಿತವಾಗಿ ಬೇಕು. ನಾವು ಅವರ ಹಾಗೆ ದೂಷಣೆ ಮಾಡಬಾರದು, ನಾವು ಶಾಪಗ್ರಸ್ತರಾಗಬಾರದು. ಮುಂದೆ ಗಲಾತ್ಯ 3ನೇ ಅಧ್ಯಾಯ 10ನೇ ವಚನವನ್ನು ಓದಿಕೊಳ್ಳೋಣ. ನೇಮ ನಿಷ್ಠೆಗಳನ್ನು ಆಧಾರ ಮಾಡಿಕೊಳ್ಳುವರೆಲ್ಲರೂ ಶಾಪಾಧೀನರಾಗಿದ್ದಾರೆ. ಹೇಗೆಂದರೆ ಧರ್ಮ ಗ್ರಂಥದೊಳಗೆ ಬರೆದಿರುವುಗಳನ್ನೆಲ್ಲ ನಿತ್ಯವೂ ಕೈಗೊಳ್ಳದಿರುವ ಪ್ರತಿಯೊಬ್ಬನು ಶಾಪಗ್ರಸ್ತನೆಂದು ಶಾಸ್ತ್ರದಲ್ಲಿ ಬರೆದಿದೆ. ನೇಮ ನಿಷ್ಠೆ ಅಂದರೆ ಈ ಲೋಕದ ಕಾನೂನುಗಳಿಗೆ ನಾವು ವಿಧೇಯರಾಗಿ ಹೋಗುವುದಾದರೆ ಖಂಡಿತ ವಿಧೇಯರಾಗಲೇಬೇಕು. ಅದನ್ನೇ ನಾವು ಆಧಾರ ಮಾಡಿಕೊಂಡು ದೇವರ 10 ದಶಾಜ್ಞೆಗಳನ್ನು ವಾಕ್ಯಗಳನ್ನು ನಾವು ಕೈಬಿಟ್ಟುಕೊಂಡು ನಾವು ಹೋಗುವುದಾದರೆ ಖಂಡಿತವಾಗಿಯೂ ಧರ್ಮಶಾಸ್ತ್ರವನ್ನು ಕೈಗೊಳ್ಳದಿದ್ದರೆ, ನೇಮ ನಿಷ್ಠೆಗಳನ್ನು ಮಾತ್ರ ಕೈಗೊಂಡ್ರೆ ಪ್ರತಿಯೊಬ್ಬನು ಶಾಪಗ್ರಸ್ತನು. 10 ದಶಾಜ್ಞೆಗಳನ್ನು ಮತ್ತು ದೇವರ ಹಳೆ ಒಡಂಬಡಿಕೆ ವಾಕ್ಯಗಳನ್ನು ಬಿಟ್ಟವರು ಕೂಡ ಏನಾಗಿದ್ದಾರೆ? ಶಾಪಗ್ರಸ್ತರಾಗಿದ್ದಾರೆ. ಇದು ಅಪೊಸ್ತಲನಾದ ಪೌಲನು ಗಲಾತ್ಯರಿಗೆ ಬರೆದ ಪತ್ರ 3ನೇ ಅಧ್ಯಾಯ 10ನೇ ವಚನ. ಹಾಗಿರುವಾಗ ಇಲ್ಲಿ ಹಳೆ ಒಡಂಬಡಿಕೆ ನಮಗೆ ಬೇಕಾ ಬೇಡುವ, ಇದರ ಬಗ್ಗೆ ಕೂಡ ಬಹಳ ಯೋಚನೆ ಮಾಡಿಕೊಳ್ಳಬೇಕು, ಬಹಳ ಎಚ್ಚರ. ಹಾಗೆ ಮುಂದೆ ಅದೇ ಗಲಾತ್ಯ 5ನೇ ಅಧ್ಯಾಯ 4ನೇ ವಚನವನ್ನು ಓದಿಕೊಳ್ಳೋಣ. ನಿಮ್ಮಲ್ಲಿ ಯಾರ್ಯಾರು ಕರ್ಮಗಳಿಂದ ನೀತಿವಂತರಾಗಬೇಕೆಂದಿರುತ್ತಾರೋ ಅವರು ಕ್ರಿಸ್ತನಿಂದ ಅಗಲಿ ಹೋದರು, ಕೃಪಾಶ್ರಯದೊಳಗಿಂದ ಬಿದ್ದು ಹೋದರು ಎಂಬುದಾಗಿ. ಯಾರು ನಾನು ದಾನ ಮಾಡಿದರೆ ಸಾಕು, ಧರ್ಮ ಮಾಡಿದರೆ ಸಾಕು, ಒಳ್ಳೆಯದನ್ನು ಹೇಳಿದರೆ ಸಾಕು ಎಂಬುದಾಗಿ ಅದರಿಂದ ಮಾತ್ರ ನಾವು ಒಳ್ಳೆಯದಾಗ್ತೇವೆ ಅಂತೇಳಿ ಯೋಚನೆ ಮಾಡಿಕೊಂಡು ದೇವರ ಧರ್ಮಶಾಸ್ತ್ರವನ್ನು ಅಂದರೆ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ವಾಕ್ಯಗಳನ್ನು 10 ಆಜ್ಞೆಗಳನ್ನು ಯಾರು ಮೀರಿ ಹೋಗ್ತಾರೋ ದೇವರಿಂದ ದೂರ ಹೋಗಿದ್ದಾರೆ, ದೇವರ ಆಶ್ರಯದಿಂದ ಬಿದ್ದು ಹೋಗಿದ್ದಾರೆ, ದೇವರ ಕೃಪೆಯಿಂದ ಬಿದ್ದು ಹೋಗಿದ್ದಾರೆ. ಅದು ಮಾಡಬೇಕು ಒಂದನೇ ಭಾಗ. ಆದರೆ ಮುಖ್ಯವಾಗಿ ಇಲ್ಲಿ ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ಪ್ರವಾದಿಗಳ ಮೋಶೆ ಮುಖಾಂತರ ಬರೆದಂಥ ವಚನಗಳನ್ನು 10 ದಶಾಜ್ಞೆಗಳನ್ನು ಕೈಗೊಂಡು ನಡೆದು ಅದಕ್ಕೆ ವಿಧೇಯರಾಗಿ ಜೀವಿಸಿದವರು ಮಾತ್ರ ಆಶೀರ್ವಾದ ಹೊಂದುವರು, ಇಲ್ಲದಿದ್ದರೆ ದೇವರಿಂದ ದೂರ ಹೋದರು. ಅದನ್ನು ದಯವಿಟ್ಟು ಭಿನ್ನ ಭೇದದ ಬಗ್ಗೆ ಬೋಧಿಸುವವರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ನನ್ನ ಸಹೋದರ ಸಹೋದರಿಯರೇ, ನನ್ನ ಬಾಯಲ್ಲಿ ದೇವರು ನುಡಿಸುವಂಥದ್ದು ಸತ್ಯ ಸುವಾರ್ತೆ. ತಪ್ಪು ತಪ್ಪಾಗಿ ಬೋಧಿಸಿದರೆ ನಾನು ದೇವರ ದೃಷ್ಟಿಯಲ್ಲಿ ಶಾಪಗ್ರಸ್ತನಾಗ್ತೇನೆ. ಖಂಡಿತವಾಗಿಯೂ ದೇವರು ಪಕ್ಷಪಾತಿಯಲ್ಲ ಎಂಬುದಾಗಿ ಅಪೊಸ್ತಲರ ಕೃತ್ಯ 10ನೇ ಅಧ್ಯಾಯದಲ್ಲಿ ಎಲ್ಲರಿಗೂ ಸರಿಯಾಗಿ ತೀರ್ಪು ಕೊಡುವನೆಂಬುದಾಗಿ ಬರೆದಿದೆ. ಆದ್ದರಿಂದ ಬಹಳ ಎಚ್ಚರ. ನಾವು ಈ ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎಂಬುದಾಗಿ ಭಿನ್ನಭೇದ ಕುರಿತು ಮಾತನಾಡುವವರು ಹಿಂಬಾಲಿಸುವುದು ಬೇಡ. ಅವರ ಮಾತನ್ನು ಕೇಳುವುದು ಕೂಡ ಬಹಳ ಎಚ್ಚರ. ಇಲ್ಲಿವರೆಗಿನ ಸಂದೇಶದಲ್ಲಿ ಅಂಥವರು ಶಾಪಗ್ರಸ್ತರು ಎಂಬುದಾಗಿ ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ದಾರೆ. ಆದರೆ ಅದರಂತೆ ನಡೆದು ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ನಾವು ಶ್ರಮಿಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ಅಂತ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದೀರಿ. ಒಂದು ವೇಳೆ ಇವರು ಸುಳ್ಳು ಬೋಧಕರ, ಪ್ರವಾದಿಗಳ, ಯಾಜಕರ ಮಾತನ್ನು ಕೇಳಿ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಮುಂದೆ ಆದರೂ ನಿಮ್ಮ ಸಂಪೂರ್ಣ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿಕೊಳ್ಳುವಂತೆಯೂ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಯುವಂತೆಯೂ ಹೇರಳವಾಗಿ ಆಶೀರ್ವದಿಸಿರಿ. ಅವರು ಕೂಡ ಇದರ ಬಗ್ಗೆ ಇತರರಿಗೆ ತಿಳಿಸುವಂತಾಗಲಿ. ಆದುದರಿಂದ ಈ ಎಲ್ಲ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ನಿಮಗೆ ಸಮರ್ಪಿಸಿದ್ದೇನೆ, ಪರಲೋಕದಲ್ಲಿರುವ ನಮ್ಮ ತಂದೆಯ ದೇವರೇ, ಆಮೇನ್. ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.